ಒಮ್ಮೆ ನಾವು ಕುಡಿಕಿ ಹೊಡಿವಂತ ಅಂತ ಕಣ್ಣಿಟ್ಟಿವಪ್ಪ ಅಂತಂದ್ರೆ ಕಿಡಕಿಯೆ ನಿಂತ ಹಳ್ಳ ಒಗದು ಕುಡಿಕಿ ಹೊಡಿತೇವೆ ನಾವೇನ ಅಷ್ಟೊತ್ತೆ ನಿದ್ದೆ ಮಾಡ್ತಿರ್ತಿವು ಅಂತ ತಿಳ್ಕೊಂಡೆ ನಾನು ನಾನು ಅಂತ ಹೇಳಿ ನಿಿದ್ದಿ ಹತ್ತುದಾಗ ಮಾಡ್ತೀನಿ ನಾವು ಮಕ್ಕೊಂಡ ನಾವು ಯಾಕ ತಿರ್ಕೊಂಡ ಮಲ್ಕೊಳನು ನಾವು ಮ್ಹ ಮೋಚು ಏನಂತ ಕೇಳ ಕಿಡಕಿ ನಾವು ಒಮ್ಮೆ ಕಿಡಕಿ ಒಡಿಬೇಕು ನಿರ್ಧಾರ ಮಾಡಿವಂತ ತಿಳ್ಕೊ ತಿಳ್ಕೊಂಡೆ ನಿದ್ದೆಗಳಿಗೆ ಕೊಟ್ಟ ಮಾರಿದ ಕುಡಿಕೆ ಹೊಡಿತೇ ನೋಡೋಣ ಕಿಡಕಿ ಒಡದ ಮ್ಯಾಲ ಏನು ಮಾಡ್ತೇವಂತಂದ್ರ ಏನು ಮಾಡ್ತೀರಪ್ಪ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಚಂಪರ ಮಾಡಿದ್ಯಾಶಿ మ కాలార కట్టాడు కాల దార కట్టాడు ఓదుబుట్ నంబర్ కొట్టాళు ఓదుబట్ట నంబర్ కొట్టాళు నమ్మ మామ నమ్మ మామ మాల దారట్టాడు నమ్మ మామ కాల

பிந்திகேயம் ஊருக்கு ஊரு பாரு நன்ன குருபண்ண ராணி. பாரு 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 பிந்திகேயம் ஊருக்கு ಮುಂದ ಬರುತ್ತೆ ಎಲ್ಲಿ ಹೋದ್ರೆ ಬೆಳಿ ಬೆಳಿ ಪಟ್ಟೆ ಬೆಳಿ ಬೆಳಿ ಚಪ್ಪೆ I'm para... ನೋಡೋ ನೋಡಿ ಏನಕ ಕುಣಿಯಾಕ ಯಾಕಂ ಕುಣ್ಯಾಕ ನಿಂತೇ ಬಂದ ಮೇಲೆ ನೆಲ ಡೋಂಕಣ್ಣ ಬರದು ಏನು ಮಾಡೋಮ್ಮ ಮಾಮಿ ಡಬಲ್ ಡಬಲ್ ಮಾಡಿ ಸಿಂಗಲ್ ಮಾಡಿದರೆ ನಾನು ರೆಡಿ ಅಂತಿದ್ದೆ ನೀನು ಮೆಂಟೇನ್ ಮಾಡಾ ಹಿಂಗಾಗಿ ನಾನು ಸುತ್ನಾ ಅವರಿಲ್ಲ ಬ್ಯಾತನಕ ಡಬಲ್ ಡಬಲ್ ಮಾಡಬೇಕು ಆದ್ರೂ ಆದರೂ ಪ್ರಯತ್ನ ಮಾಡೋನು ಮಾಡಕಂತೆ ಮಾಡಕಂತೆ ತಾಯಿ ಹುಡುತಾ ಮಾಡ್ಸಿರೋದು ನಾ ಹಾಳ್ತಿನ ಕೇಳಿಗ ಹಾಡಪ್ಪ ನೋಡು ಜಾತ್ರೆಗ ಕೊಡಿಸಿ ದಿ ರಿಂಗ್ ప్రీతి you ನನ್ನ ಬದುಕಲ್ಲಿ ಎಂದು ನಿನ್ನ ನಿನ್ನ ಬಿಡಲಾರೆ ಸೇರಿ ನಡೆಯುವ ಸೇರಿ ನುಡಿವಾ ಈಗ ಜೈ ಹಿಂದ್ ಭಾರತ್ ಬಂದ್

ಕುಡೀಕಿ ಯಾವಾಗಿದ್ರು ಒಮ್ಮೆ ಒಡೆಯಬೇಕ್ರಿ ಅದಕ್ಕ ಕುಡೀಕಿ ಒಡದಿದ್ದ ಮನೆಯ ಮಂದಿ ಎದ್ ನಿಂತ ಕಿಟಕಿಯನ್ನು ನೋಡುವಂಗ ಯಾಕೆ ಭಯ ಮಾಡ್ತಿ ಏನಂದಿ ಹನ್ನೆರಡು ವರ್ಷದಿಂದ ನಮ್ಮಪ್ಪ ಜಾಪನ್ ಮಾಡ್ಕೊಂಡು ಬಂದ ಕುಡಕಿನ ನೀನೊಂದು ತೂತ ಮಾಡಿ ಅದು ಒಡದಿಲ್ಲ ಸುಲಭವಾಗಿ ಹೊಡಿ ಅಂತದ್ ಅಲ್ರಿ ಮಾಲ್ ಶೋರೂಮ್ ಸಿಸ್ಟಮ್ ಮಾಲ್ ಐತಿ ಸ್ವಲ್ಪ ತೂತು ಬಿದೈತಿ ನಿಮ್ಮ ಅಪ್ಪ ಮಟ ಮಠ ತೂತು ತೂತ ಬಿಡಿಸೋತನ ಬಿಡಿಸಿ ಯಾವತ್ತಿದ್ರೂ ಒಡೀದ್ ನಿನ್ನ ಏನು ತಡಿ ಬಂಗಾರಿ ತಡಿ ಇನ್ನ ಬೆಳತನ ಐದ್ ಕೆಲಸ ಇರ್ಲಿ ನಿಮ್ಮ ಅಪ್ಪ ನಿನ್ನ ಕುಡಿಕ ಹನ್ನೆರಡು ವರ್ಷ ಜಾಪ್ ಅನ್ ಮಾಡಿದ್ ಪುಣ್ಯಕ ಇವತ್ತು ನಿಮ್ಮ ನಂಗೆ ಎಷ್ಟೋ ಮಂದಿ ಹದಿನೈದು ವರ್ಷ ಹದಿನಾರು ವರ್ಷ ಆದ್ರೂ ಕುಡಿಕಿನ ಒಡಸ್ಕೊಂಡಿದ್ದಿಲ್ಲ ಅದಕ್ಕೆ ಮುದ್ದು ನನಗ್ ಕರ್ಕೊಂಡು ಹೋಗಿ ಎಷ್ಟೋ ಹುಡುಗಾರ ಕುಡಿಕಿ ಒಡ್ಸ್ಕೊಂತಾರೇ ಏನಂದಿ ಅನ್ನೋದಲ್ಲೇ ನಾ ಹೇಳಿನಿ ಬೇರೆ ಕೆಲಸ ಇಲ್ಲ ಅಲ್ಲಲ್ಲಿ ಈತ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಕ ನಿನ್ನ ಮೂರ್ಕ ಅಂತ ಹೇಳಿದ ನಾನ ಕೆಲಸನ ಕುಡ್ಕಿ ಹೊಡಿಯೋದು ಕುಡ್ಕಿ ಹೊಡೆದ್ರೆ ನಮ್ ಪಗಾರ್ ಜಾಸ್ತಿ ಆಗುತ್ತೆ ಹೇ ಪ್ರಭು ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಏ ಕ್ಯಾವ ಏ ಕ್ಯಾ ನೈ ಕುಚ್ ಬಿ ನೈ ಬೋಲೋ ಬೋಲೋ ಏ ಕುಚ್ ಬಿ ನೈ ಲೇ ನಾನ ನಾನ ಕುಡ್ಕಿ ಹೊಡೆ ತೋಡಾ ತೋಡಾ ಆತಾ ಹೇ ಮೇರೆ ಕೋ ಮೇರೆ ಕೋ ತೋಡಾ ತೋಡಾ ಆತಾ ಹೇ ಲೇ ನನ್ನ ಕುಡಿಕೆ ಹೊಡೆದ್ರ ನಿಂದ ಸಂಬಳ ಜಾಸ್ತಿ ಆಕೇತಿ ಅದ್ ಹೆಂಗ್ ಆಕೇತಿ ಆಕೇತಿ ಬಡ ಬಡ ಪೂಜ ನಾನು ಕೆಲಸ ಮಾಡುದು ಪ್ಲಾಸ್ಟಿಕ್ ಕಾರ್ಖಾನೆಗ ನೀ ಪ್ಲಾಸ್ಟಿಕ್ ಕಾರ್ಖಾನೆ ಒಳಗ ಕೆಲಸ ಮಾಡಿದ್ರ ನಮ್ಮಂತ ಹರಿಯದ ಕುಡಿಕೆ ಯಾಕೆ ಕುಡಿತಿರ್ಲಿ ನಾವ ಲೇ ಹುಚ್ಚಿ ನಾ ಹೇಳ್ದ ಸತ್ ಕೇಳ ಮೊದಲ ಕೇಳ್ತೀನಿ ಹೇಳ ಹುಚ್ಚಾ

ನಾವು ಒಮ್ಮೆ ಕಿಟಕಿ ಹೊಡಿಬೇಕಂತ ನಿರ್ಧಾರ ಮಾಡಿವಂತ ತಿಳ್ಕೊ ತಿಳ್ಕೊಂಡೆ ಕೊಟ್ಟು ನಿದ್ದೆಗಳಿಗೆ ಕೊಟ್ಟಿ ಮುರಿದ ಕುಡಿಕಿ ಹೊಡಿತೇವೆ ನೋಡೋಣ ಕಿಡಕಿ ಒಡದ ಮ್ಯಾಲ ಏನು ಮಾಡ್ತೇವ ಅಂತಂದ್ರ ಏನ್ ಮಾಡ್ತೀರಪ್ಪ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಚಂಪರ ಮಾಡಿದ್ಯಾಂಡ್ ஏன் நமக்கு அபிமானிகள் அபிமானிகள் சாந்திரிக்கு இல்லை இல்லை நான் குடிக்கு ஒடுத்தேன் நீ ஒடியது

ൂദല रंगारिंग